ಎಲ್ರಿಗೂ ನಮಸ್ಕಾರ, ನಾನು ನಯನ. ಭಾರತದಲ್ಲಿ ಕ್ರಿಕೆಟ್ಗೆ ಇರುವ ಕ್ರೇಜ್ ಅಂತಿಂತದಲ್ಲ. ಆ ಹಿನ್ನೆಲೆ I P L ಅನ್ನ ಪ್ರಾರಂಭ ಮಾಡಲಾಯಿತು. I P L ಎಷ್ಟು ಜನಪ್ರಿಯತೆ ಗಳಿಸ್ತು ಅಂದ್ರೆ ಪುರುಷ ಆವೃತ್ತಿಯ ಜೊತೆಗೆ ಕಳೆದ ವರ್ಷದಿಂದ ಮಹಿಳಾ ಆವೃತ್ತಿಯ ಪ್ರೀಮಿಯರ್ ಲೀಗ್ ಕೂಡ ಪ್ರಾರಂಭ ಮಾಡಲಾಗಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಎರಡನೇ ಆವೃತ್ತಿಯ ಮಹಿಳಾ ಪ್ರೀಮಿಯರ್ ಲೀಗ್ ಪ್ರಾರಂಭವಾಗಿದೆ. ಕಳೆದ ಬಾರಿಯ ಸೀಸನ್ಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಡಬ್ಲ್ಯೂ ಪಿ ಎಲ್ ಸಾಕಷ್ಟು ರೋಚಕತೆಗಳಿಗೆ ಕಾರಣವಾಗಿದೆ. ಈಗಾಗಲೇ ಡಬ್ಲ್ಯೂ ಪಿ ಎಲ್ ನ ಮೊದಲಾರ್ಧ ಮುಕ್ತಾಯವಾಗಿದ್ದು ರೋಚಕ ಘಟ್ಟಕ್ಕೆ ಬಂದು ನಿಂತಿದೆ. ಹಾಗಾದ್ರೆ ಈ ಬಾರಿಯ ಡಬ್ಲ್ಯೂ ಪಿ ಎಲ್ ರೋಚಕತೆ ಸೃಷ್ಟಿಸಿರೋದಾದ್ರೂ ಯಾಕೆ? ಯಾವ ಯಾವ ತಂಡ ಮುನ್ನಡೆ ಸಾಧಿಸಿದೆ? ಮಹಿಳಾ ಆಟಗಾರರ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಕೌಶಲ್ಯ ಹೇಗಿದೆ? ಆರ್ಸಿಬಿ ತಂಡದ ಪ್ರದರ್ಶನ ಹೇಗಿದೆ ಅನ್ನೋದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಭಾರತದಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಪಡೆದಿರುವಂತದ್ದು ಕ್ರಿಕೆಟ್. ಆ ಕ್ರಿಕೆಟ್ನ ಮಹಿಳಾ ಆವೃತ್ತಿಯು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭವಾಗಿ ಇದೀಗ ಎರಡನೇ ಆವೃತ್ತಿಗೆ ಸಾಕ್ಷಿಯಾಗಿದೆ. ಮಹಿಳೆಯರು ತಾವು ಪುರುಷರಿಗೆ ಕಮ್ಮಿ ಇಲ್ಲ ಅನ್ನೋ ಮಟ್ಟದಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದಾರೆ. ಒಟ್ಟು ಐದು ತಂಡಗಳು ಡಬ್ಲ್ಯೂ ಪಿ ಎಲ್ ಆಟ ಆಡ್ತಾ ಇದ್ದು Royal Challengers Bengaluru, Mumbai Indians, Delhi Capitals, Gujarat Giants, U P Warriors ತಂಡಗಳು ಆಟವನ್ನ ಆಡ್ತಾ ಇವೆ. ಕಳೆದ ವರ್ಷ ಸಂಪೂರ್ಣ ಕ್ರೀಡಾಕೂಟ ಮುಂಬೈನಲ್ಲಿ ನಡೆದಿತ್ತು. ಈ ಬಾರಿ ಬೆಂಗಳೂರು ಮತ್ತು ನವದೆಹಲಿಯಲ್ಲಿ ಪಂದ್ಯಗಳು ನಡೀತಾ ಇವೆ. ಅಷ್ಟಕ್ಕೂ ಡಬ್ಲ್ಯೂ ಪಿ ಎಲ್ ಆರಂಭವಾಗಿದ್ದು ಫೆಬ್ರವರಿ ಇಪ್ಪತ್ತ್ ಮೂರರಿಂದ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಹಾಲಿ ಚಾಂಪಿಯನ್ಸ್ ಮುಂಬೈ ಇಂಡಿಯನ್ಸ್ ಮತ್ತು ರನ್ನರ್ ಅಪ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳ ನಡುವೆ ಮೊದಲ ಪಂದ್ಯ ನಡೆಯಿತು. ಈ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ನಾಲ್ಕು ವಿಕೆಟ್ಗಳ ಜಯ ಸಾಧಿಸಿತು. ಇನ್ನು ಕಳೆದ ಬಾರಿಯ ಆವೃತ್ತಿಗೆ ಹೋಲಿಕೆ ಮಾಡಿಕೊಂಡ್ರೆ ಈ ಬಾರಿಯ ಆವೃತ್ತಿ ಹೆಚ್ಚು ಜನಪ್ರಿಯತೆಯನ್ನ ಗಳಿಸಿದೆ. ಮೈದಾನದಲ್ಲಿ ಕಿಕ್ಕಿರಿದು ಜನ ಪಂದ್ಯಾವಳಿಗಳನ್ನ ವೀಕ್ಷಣೆ ಮಾಡ್ತಿದ್ದಾರೆ. ಅದರಲ್ಲೂ ಆರ್ಸಿಬಿ ಪಂದ್ಯವನ್ನ ದಾಖಲೆ ಮಟ್ಟದಲ್ಲಿ ಜನ ನೋಡ್ತಿದ್ದಾರೆ. ಬೇರೆ ತಂಡಗಳ ಪಂದ್ಯ ವೀಕ್ಷಣೆ ಒಂದರಿಂದ ಒಂದೂವರೆ ಕೋಟಿ ಆದ್ರೆ ಆರ್ಸಿಬಿಯ ಪಂದ್ಯಾವಳಿ ಮೂರು ಕೋಟಿವರೆಗೆ ವೀಕ್ಷಣೆ ಕಾಣ್ತಾ ಇವೆ. ಇದಕ್ಕೆ ಒಂದ್ ಕಾರಣ ಆರ್ಸಿಬಿಗೆ ಇರುವಂತಹ ಫ್ಯಾನ್, ಇನ್ನೊಂದು ಆರ್ಸಿಬಿ ಅದ್ಭುತ ಪ್ರದರ್ಶನವನ್ನ ನೀಡ್ತಾ ಇರುವಂತದ್ದು. ಈಗಾಗಲೇ ಬೆಂಗಳೂರಿನಲ್ಲಿ ಡಬ್ಲ್ಯೂ ಪಿ ಎಲ್ ನ ಮೊದಲ ಅರ್ಧ ಮುಕ್ತಾಯಗೊಂಡಿದೆ. ಬೆಂಗಳೂರಿನಲ್ಲಿ ಒಟ್ಟು ಹನ್ನೊಂದು ಪಂದ್ಯಗಳು ನಡೆದು ಉಳಿದ ಪಂದ್ಯಗಳು ಇದೀಗ ನವದೆಹಲಿಯಲ್ಲಿ ನಡೆಯಲಿದೆ. ಎಲ್ಲಾ ತಂಡಗಳಿಗೂ ಈಗಾಗಲೇ ಐದು ಪಂದ್ಯಗಳನ್ನ ಆಡಿಸಲಾಗಿದ್ದು, ಅದರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ನಾಲ್ಕು ಪಂದ್ಯಗಳನ್ನ ಗೆದ್ದು ಎಂಟು ಅಂಕಗಳೊಂದಿಗೆ ಪಾಯಿಂಟ್ ಟೇಬಲ್ನಲ್ಲಿ ಮೊದಲ ಸ್ಥಾನದಲ್ಲಿ ಇದ್ರೆ, ಆರ್ಸಿಬಿ ಮೂರು ಪಂದ್ಯಗಳನ್ನ ಗೆದ್ದು ಆರು ಅಂಕಗಳ ಮೂಲಕ ಎರಡನೇ ಸ್ಥಾನದಲ್ಲಿದೆ. ಇನ್ನು ಮುಂಬೈ ಇಂಡಿಯನ್ಸ್ ಮೂರು ಪಂದ್ಯಗಳನ್ನ ಗೆದ್ದು ಆರು ಅಂಕಗಳೊಂದಿಗೆ ಮೂರನೇ ಸ್ಥಾನದಲ್ಲಿ ಇದ್ರೆ, ಯುಪಿ ವಾರಿಯರ್ಸ್ ಆಡಿರುವ ಐದು ಪಂದ್ಯಗಳಲ್ಲಿ ಎರಡರಲ್ಲಿ ಗೆದ್ದು ನಾಲ್ಕು ಅಂಕಗಳೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಇನ್ನು ಗುಜರಾತ್ ಜಾಯಂಟ್ಸ್ ಆಡಿರುವಂತದ್ದು ನಾಲ್ಕು ಪಂದ್ಯ, ಆ ನಾಲ್ಕರಲ್ಲಿ ನಾಲ್ಕು ಪಂದ್ಯಗಳನ್ನ ಸೋತು ಐದನೇ ಸ್ಥಾನದಲ್ಲಿದೆ. ಈ ಬಾರಿಯ ಡಬ್ಲ್ಯೂ ಪಿ ಎಲ್ ನಲ್ಲಿ ಮಹಿಳಾ ಕ್ರಿಕೆಟಿಗರು ಭರ್ಜರಿ ಬ್ಯಾಟಿಂಗ್ ಅನ್ನ ಮಾಡ್ತಿದ್ದಾರೆ. ಹಾಗಾಗಿ ಕ್ರೀಡಾ ಅಭಿಮಾನಿಗಳಿಗಂತೂ ರಸದ ಉತ್ತಣ.
ಅದರಲ್ಲೂ R C B captain Smriti Mandhana six ಫೋರ್ಗಳ ಸುರಿಮಳೆಗೈತಿದ್ದಾರೆ. ಆಡಿದ ಐದು ಇನ್ನಿಂಗ್ಸ್ಗಳಲ್ಲಿ ಇನ್ನೂರ ಹತ್ತೊಂಬತ್ತು ರನ್ ಗಳಿಸಿದ್ದಾರೆ. ಇದರಲ್ಲಿ ಎರಡು ಅರ್ಧಶತಕ, ಮೂವತ್ತು ಬೌಂಡ್ರಿ ಮತ್ತು ಎಂಟು ಸಿಕ್ಸರ್ಗಳನ್ನು ಸಿಡಿಸಿದ್ದಾರೆ. ಈ ಮೂಲಕ ಡಬ್ಲ್ಯೂಪಿಎಲ್ನ ಆರೆಂಜ್ ಕ್ಯಾಪ್ ಸ್ಮೃತಿ ಮಂದಾಣ ಮುಡಿ ಸೇರಿದೆ. ಇನ್ನು ಆರೆಂಜ್ ಕ್ಯಾಪ್ ರೇಸ್ನಲ್ಲಿ ಆರ್ಸಿಬಿಯ ಮತ್ತೊಬ್ಬ ಆಟಗಾರ್ತಿ ಸಬ್ಬಿನೇನಿ ಮೇಘನ ಎರಡನೇ ಸ್ಥಾನದಲ್ಲಿದ್ದಾರೆ. ಇವರು ಐದು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಮಾಡಿ ಒಟ್ಟು ನೂರ ಅರವತ್ನಾಲ್ಕು ರನ್ ಗಳಿಸಿದ್ದಾರೆ. ಅದರಲ್ಲಿ ಬೆಂಗಳೂರಿನಲ್ಲಿ ಕೊನೆಯದಾಗಿ ನಡೆದ ಪಂದ್ಯ ಸಾಕಷ್ಟು ರೋಚಕತೆಗೆ ಕಾರಣವಾಯಿತು. ಆರ್ಸಿಬಿ ಮತ್ತು ಯುಪಿ ವಾರಿಯರ್ಸ್ ನಡುವೆ ಈ ಪಂದ್ಯ ನಡೆಯಿತು. ಇದರಲ್ಲಿ ಆರ್ಸಿಬಿ ಅದ್ಭುತ ಪ್ರದರ್ಶನವನ್ನು ತೋರಿ ಜಯಗಳಿಸಿದೆ. ಅದರಲ್ಲೂ ಈ ಪಂದ್ಯದಲ್ಲಿ ಆರ್ಸಿಬಿ ನಾಯಕಿ ಸ್ಮೃತಿ ಮಂದಾಣ ಮತ್ತು ಎಲಿಸ್ ಪೆರಿ ಅವರ ಜೊತೆಯಾಟ ಮೈದಾನದಲ್ಲಿ ಇದ್ದವರಿಗೆ ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಿತು. ಸ್ಮೃತಿ ಮಂದಾಣ ಐವತ್ತು ಎಸೆತಗಳಲ್ಲಿ ಎಂಬತ್ತು ರನ್ ಸಿಡಿಸಿದ್ರೆ ಎಲಿಸ್ ಪೆರಿ ಮೂವತ್ತೇಳು ಎಸೆತಗಳಲ್ಲಿ ಐವತ್ತೆಂಟು ರನ್ ಬಾರಿಸಿದ್ರು. ಈ ಮೂಲಕ ಆರ್ಸಿಬಿ ಇಪ್ಪತ್ತು ಓವರ್ಗಳಲ್ಲಿ ಮೂರು ವಿಕೆಟ್ಗಳಿಗೆ ನೂರ ತೊಂಬತ್ತೆಂಟು ರನ್ಗಳ ದೊಡ್ಡ ಮೊತ್ತ ಗಳಿಸಿ ಯುಪಿ ವಾರಿಯರ್ಸ್ ತಂಡವನ್ನು ಸೋಲಿಸಿತು. ಇನ್ನು ಬೆಂಗಳೂರಿನಲ್ಲೇ ಪಂದ್ಯ ನಡೆದಿದ್ರಿಂದ ಸುಮಾರು ಇಪ್ಪತ್ತೈದು ಸಾವಿರ ಜನರು ಕ್ರೀಡಾಂಗಣದಲ್ಲಿ ಬಂದು ಪಂದ್ಯವನ್ನ ವೀಕ್ಷಿಸಿದ್ದಾರೆ. ಇನ್ನು ಒಟಿಟಿಯಲ್ಲಿ ಬರೋಬ್ಬರಿ ಮೂರು ಕೋಟಿ ಜನರು ಪಂದ್ಯ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಹತ್ತೊಂಬತ್ತನೇ ಓವರ್ನಲ್ಲಿ ದೀಪ್ತಿ ಎಸೆತಕ್ಕೆ ಪೆರಿ ಹೊಡೆದ ಸಿಕ್ಸ್ ಬೌಂಡರಿ ದಾಟೆ ಆಚೆ ಇಟ್ಟಿದ್ದ ಪಂಚ್ ಡಾಟ್ ಇವಿ ಕಾರಿನ ಕಿಟಕಿಯ ಗಾಜಿಗೆ ಬಿದ್ದು ಕಾಜು ಪುಡಿ ಪುಡಿಯಾಯಿತು. ಇದು ನಿಜಕ್ಕೂ ಪವರ್ಫುಲ್ ಸಿಕ್ಸ್ ಅಂತ ಮೈದಾನದಲ್ಲಿ ಇದ್ದ ಎಲ್ಲರೂ ಅಚ್ಚರಿಯನ್ನ ಹೊರಹಾಕಿದ್ರು. ಸ್ವತಃ ಪೆರಿಯವರೇ ಅಚ್ಚರಿಯನ್ನ ಹೊರಹಾಕಿದ್ರು. ಈ ಬಾರಿ ಉತ್ತಮ ಫಾರ್ಮ್ನಲ್ಲಿರುವ ಸ್ಮೃತಿ ಮಂದಾಣ ಈ ಪಂದ್ಯದಲ್ಲಿ ಹತ್ತು ಬೌಂಡರಿ ಮತ್ತು ಮೂರು ಸಿಕ್ಸ್ ಬಾರಿಸಿ ಟೂರ್ನಿಯಲ್ಲಿ ವೈಯಕ್ತಿಕ ಗರಿಷ್ಠ ರನ್ ಗಳಿಸಿದ ಬ್ಯಾಟರ್ ಆಗಿ ಹೊರಹೊಮ್ಮಿದ್ರು. ಇನ್ನು ಈ ಬಾರಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಮತ್ತು ಮುಂಬೈ ಇಂಡಿಯನ್ಸ್ ತಂಡ ಕೂಡ ಅದ್ಭುತ ಪ್ರದರ್ಶನವನ್ನ ನೀಡ್ತಾ ಇದೆ. ಅದರಲ್ಲೂ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇದುವರೆಗೂ ಆಡಿರುವ ಐದು ಪಂದ್ಯಗಳಲ್ಲಿ ನಾಲ್ಕು ಪಂದ್ಯಗಳನ್ನ ಗೆದ್ದು ಅಗ್ರಗಣ್ಯ ಸ್ಥಾನದಲ್ಲಿದೆ. ಮುಂಬೈ ಇಂಡಿಯನ್ಸ್ ತಂಡ ಕೂಡ ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದ್ದು, ಮಾರ್ಚ್ ಐದರಂದು ನಡೆದ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ತಂಡ ಮುಖಾಮುಖಿಯಾಗಿದ್ದು, ಈ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಇಪ್ಪತ್ತು ಓವರ್ಗಳಲ್ಲಿ ನೂರ ತೊಂಬತ್ತೆರಡು ರನ್ ಕಲೆ ಹಾಕಿದ್ರೆ ಮುಂಬೈ ಇಂಡಿಯನ್ಸ್ ತಂಡ ನೂರ ಅರವತ್ಮೂರು ರನ್ ಬಾರಿಸಿ ಸೋಲು ಕಂಡಿತು. ಈ ಮೂಲಕ ಎರಡನೇ ಸ್ಥಾನದಲ್ಲಿದ್ದ ಮುಂಬೈ ಇಂಡಿಯನ್ಸ್ ಪಾಯಿಂಟ್ ಟೇಬಲ್ನಲ್ಲಿ ಮೂರನೇ ಸ್ಥಾನಕ್ಕೆ ಕುಸಿಯುವ ಮೂಲಕ ಆರ್ಸಿಬಿ ಎರಡನೇ ಸ್ಥಾನಕ್ಕೆ ಏರ್ತು. ಮಾರ್ಚ್ ಹದಿನೇಳಕ್ಕೆ ಫೈನಲ್ ಪಂದ್ಯ ನಡೆಯಲಿದ್ದು, ಇದಕ್ಕಾಗಿ ಇಡೀ ದೇಶವೇ ಕಾಯ್ತಾ ಇದೆ. ಐಪಿಎಲ್ನಲ್ಲಿ ಆರ್ಸಿಬಿ ಗೆಲ್ಬೇಕು ಅಂತ ಹವಣಿಸ್ತಾ ಇರುವ ಆರ್ಸಿಬಿ ಅಭಿಮಾನಿಗಳು, ಪುರುಷರಂತೂ ಐಪಿಎಲ್ನಲ್ಲಿ ಆರ್ಸಿಬಿ ತಂಡ ಇದುವರೆಗೂ ಕಪ್ ಗೆದ್ದಿಲ್ಲ, ಹಾಗಾಗಿ ಮಹಿಳೆಯರಾದ್ರೂ ಕಪ್ ಗೆಲ್ಲಲಿ ಅಂತ ಆಶಿಸ್ತಾ ಇದ್ದಾರೆ. ಮುಂಬೈ, ಡೆಲ್ಲಿ ಮತ್ತು ಬೆಂಗಳೂರು ತಂಡಗಳ ನಡುವೆ ತೀವ್ರ ಪೈಪೋಟಿ ಏರ್ಪಡ್ತಾ ಇದೆ. ಫೈನಲ್ಗೆ ಯಾವ ತಂಡಗಳು ಬರ್ಬೋದು ಅಂತ ಕೌತುಕತೆ ಮೂಡಿದೆ. ಮಾರ್ಚ್ ಹದಿನೇಳರಂದು ಫೈನಲ್ ನಡೆಯಲಿದ್ದು, ಅಂತಿಮ ಹಂತದ ಪಂದ್ಯಗಳು ನಡೀತಾ ಇವೆ. ಪ್ರೇಕ್ಷಕರಿಗೆ ಮಾತ್ರ ಈ ಬಾರಿಯ ಡಬ್ಲ್ಯೂಪಿಎಲ್ ರಸದೌತಣವನ್ನೇ ನೀಡ್ತಾ ಇದೆ. ಪ್ರತಿಯೊಬ್ಬ ಕ್ರೀಡಾಪಟುಗಳು ಕೂಡ ತಮ್ಮ ಬೆಸ್ಟ್ ಅನ್ನ ನೀಡ್ತಾ ಇದ್ದಾರೆ. ಆರ್ಸಿಬಿ ಈ ಬಾರಿ ಕಪ್ ಗೆಲ್ಲುವ ನೆಚ್ಚಿನ ತಂಡವಾಗಿದೆ. ಹಾಗಾಗಿ ಕಪ್ ಗೆಲ್ಲಲಿ ಅಂತ ಶತಕೋಟಿ ಕನ್ನಡಿಗರು ಬಯಸ್ತಾ ಇರೋದಂತೂ ಸುಳ್ಳಲ್ಲ.